Hi, welcome back to my channel Daily vlogger S ಚಾನಲ್ಗೆ ಸ್ವಾಗತ. ನೋಡ್ರಿ, ನಾ ಈಗ ವ್ಲಾಗ್ ಚಾಲು ಮಾಡಾಕ್ತೇನೆ. ಈಗ ಉಪ್ಪಿಟ್ಟು ಮಾಡಾಕ್ತೀನಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ. ನೋಡ್ರಿ, ಇಲ್ಲಿ ಏನೇನು ಇಟ್ಕೊಂಡೀನಿ: ಶೇಂಗಾ, ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ, ಕೊತ್ತಂಬರಿ ಎಲ್ಲ ಇಟ್ಕೊಂಡೀನಿ ರೀ. ಈಗ ನೋಡ್ರಿ, ಉಪ್ಪಿಟ್ಟು ಮಾಡಕ್ಕೆ ಸ್ಟಾರ್ಟ್ ಮಾಡಾಕ್ತೀನಿ. ಒಂದು ಮ ಒಲೆ ಮ್ಯಾಗ, ಗ್ಯಾಸ್ ಮ್ಯಾಗ ಕಡಾಯಿ ಇಟ್ಕೊಂಡೇನಿ ನೋಡ್ರಿ. ಅದಕ್ಕೆ ಒಂದು ಚಮಚ ಎಣ್ಣೆ ಹಾಕೊಂಡೇನಿ ರೀ. ನೋಡ್ರಿ, ಎಣ್ಣೆ ಕಾದ್ಮ್ಯಾಗ ಅದಕ್ಕೆ ಜರ ಶೇಂಗಾ ಹಾಕೊಂಡೇನಿ ರೀ. ಶೇಂಗಾ ಹಾಕೊಂಡ ಶೇಂಗಾ ಜರ ಹುರ್ಕೋಬೇಕ್ರಿ. ಹುರ್ಕೊಂಡ್ ಆದ್ಮ್ಯಾಗ ನೋಡ್ರಿ, ಸಾಸ್ವೆ ಹಾಕೊನಿ. ಮತ್ತು ಸಾಸ್ವೆ ಆದ್ಮ್ಯಾಗ ಜೀರಿಗೆ ಹಾಕೊನಿ. ಜೀರಿಗೆ ಹಾಕಿದ್ಮ್ಯಾಗ ರೀ ನೋಡ್ರಿ, ನಾ ಮೆಣ್ಸಿನ್ಕಾಯಿ ಹಾಕೊಳಕ್ತೀನಿ. ಮೆಣ್ಸಿನ್ಕಾಯಿ ಹಾಕೊಂಡಾದ್ಮ್ಯಾಗ ನೋಡ್ರಿ, ಜರ ಹುರ್ಕೊಳಕ್ತೀನಿ. ಜರ ಹುರ್ಕೊಂಡಾದ್ಮ್ಯಾಗ ರೀ ಜರ ಕರ್ಬೇವು ಹಾಕೊಂಡೇನಿ ರೀ. ಕರ್ಬೇವು ಹಾಕೊಂಡು ಎಲ್ಲ ಚ ಒಂದ್ಸಲ ತಿರ್ವಾಡ್ಕೊಂಡು ತೊಗೋದ್ರಿ. ತಿರ್ವಾಡ್ಕೊಂಡು ತೊಗೊಂಡ್ಮ್ಯಾಗ ಉಳ್ಳಿಗಡ್ಡೆ ಹಾಕೋದ್ರಿ. ನೋಡ್ರಿ, ನಾ ಉಳ್ಳಿಗಡ್ಡೆ ಹಾಕೊಳಕತ್ತೀನಿ. ಉಳ್ಳಿಗಡ್ಡೆ ಹಾಕೊಂಡಾದ್ಮ್ಯಾಗ ಇದನ್ನೆಲ್ಲ ಚಂದಂಗೆ ಜರ ಮೆತ್ತಗೆ ಆಗೋ ತನಕ ಜರ ಹುರ್ಕೋದ್ರಿ. ನೋಡ್ರಿ, ಒಂದು ಎರಡು ನಿಮಿಷ ಹಿಂಗೆ ಹುರ್ಕೊಂಡು ತೊಗೋದ್ರಿ ಅವ್ನ ಉಳ್ಳಿಗಡ್ಡೆ ಎಲ್ಲ. ಈಗ ನೋಡ್ರಿ, ಉಳ್ಳಿಗಡ್ಡೆ ಎಲ್ಲ ಚೆನ್ನಾಗಿ ಹುರಿದಾದ್ಮ್ಯಾಗ ಇದಕ್ಕೆ ಒಂದು ಚರಿಗೆ ನೀರು ಹಾಕೊಳಕತ್ತೀನಿ ರೀ ನಾ. ನೋಡ್ರಿ, ಒಂದು ಚರಿಗೆಲೆ ಮಾಪ್ ಮಾಡಿ ಒಂದು ಚರಿಗೆ ನೀರು ಹಾಕೊಳಕತ್ತೀನಿ ರೀ. ನೀರು ಹಾಕೊಂಡಾದ್ಮ್ಯಾಗ ನೋಡ್ರಿ, ಇದಕ್ಕೆ ಮತ್ತು ಒಂದು ಚಮಚ ಉಪ್ಪು ಹಾಕೊಳಕ್ತೇನೆ ರೀ. ನೋಡ್ರಿ, ಮಾಪ್ ಮಾಡಿ ಇದೊಂದು ಚಮಚ ಉಪ್ಪು ಹಾಕೊಳಕ್ತೇನೆ ಇದಕ್ಕೆ. ಇದಾದ್ಮ್ಯಾಗ ರೀ ನೋಡ್ರಿ, ನೀರೆಲ್ಲ ಹೆಂಗೆ ಕುದಿಯ ಕುದಿ ಬರಾಕ್ತೇವೆ ಈಗ. ನೀರು ಕುದಿಬೇಕ್ರಿ ಚೆನ್ನಾಗಿ, ಅಂದ್ರೆ ರವೆ ಹಾಕಕ್ಕೆ ಚಲೋ ಆಗ್ತೈತಿ. ರವಾನ ಮೊದಲ ಹುರಿದು ಇಟ್ಕೊಂಡೀನಿ ರೀ, ಅದನ್ನೇನು ವಿಡಿಯೋದಾಗ ನಾ ತೋರಿಸಿಲ್ಲ. ಈಗ ನೋಡ್ರಿ, ನೀರು ಹೆಂಗೆ ಕುದಿಯಾಕತ್ತೇವ ಅಂತ ಹೇಳಿ. ಉಪ್ಪಿಟ್ಟು ರವೆ ಹಾಕೋಕ್ಕಿಂತ ಫಸ್ಟ್ ನೀರು ಹಿಂಗೆ ಕುದಿಬೇಕ್ರಿ. ಇದಾದ್ಮ್ಯಾಗ ನೋಡ್ರಿ, ಆ ಒಂದು ಚರಿಗೆ ನೀರು ತೊಗೊಂಡಿದ್ದ ಈ ಒಂದು ಗ್ಲಾಸ್ ರವೆ ತೊಗೊಂಡಿರ್ತೇನೆ ನಾ. ಈ ಒಂದು ಗ್ಲಾಸ್ ರವಕ್ಕೆ ಒಂದು ಚರಿಗೆ ನೀರು ಹಾಕೊಂಡಿರ್ತೇನೆ ನಾ. ನೋಡ್ರಿ, ಜರ ಜರ ರವೆ ಹಾಕೋದು ತಿರ್ವಾಡ್ಬೇಕ್ರಿ, ಇರ್ಲಿಕ್ಕಂದ್ರೆ ಉಪ್ಪಿಟ್ಟು ಗಂಟು ಆಕತ್ರಿ. ನೋಡ್ರಿ, ಹಿಂಗೆ ಜರ ಜರ ಸ್ಲೋಲಿ ಹಾಕೋತ ತಿರ್ವಾಡ್ಬೇಕ್ರಿ.
ಇಲ್ಲಾಂದ್ರೆ ಗಂಟಾಕೋತ ಹೋಕತಿ ನೋಡ್ರಿ. ಇದಾದ್ಮ್ಯಾಗ ನೋಡ್ರಿ, ನಾ ಇದ್ರ ಮ್ಯಾಗ ನಮ್ಮ ಉಪ್ಪಿಟ್ಟು ರೆಡಿ ಆತ್ರಿ. ಈಗ ಉಪ್ಪಿಟ್ಟಿನ ರೆಡಿ ಆಗಿಲ್ಲ, ಈಗ ಹಿಂಗಾತ್ ನೋಡ್ರಿ. ಅದ್ ರವೆ ಎಲ್ಲ ತಿರ್ಬೇಡ ಆದ್ಮ್ಯಾಗ ಇದನ್ನ ಒಂದು ಎರಡು ನಿಮಿಷ ನಾ ಮುಚ್ಚಿ ಬಿಡ್ತೀನಿ. ಒಂದು ತಾಟ್ ಮುಚ್ಚಿ ಒಂದು ಎರಡು ನಿಮಿಷ ಬಿಡ್ತೇನೆ ರೀ. ಒಂದು ಎರಡು ನಿಮಿಷ ಬಿಟ್ಟಾದ್ಮ್ಯಾಗ ನಮ್ಮ ಉಪ್ಪಿಟ್ಟು ನೋಡ್ರಿ ರೆಡಿ ಆಗೈತಿ. ಹಿಂಗೈತ್ರಿ. ಇದನ್ನು ಇನ್ನೊಂದು ಸಲ ತಿರ್ಬೇಡಿ ತೊಗೋಬೇಕು. ತಿರ್ಬೇಡಿ ತೊಗೊಂಡಾದ್ಮ್ಯಾಗ ನೋಡ್ರಿ ಇದು ಹೆಂಗೆ ಕಾಣ್ತೈತಿ ಅಂತ ಹೇಳಿ. ಹಿಂಗೆ ರೆಡಿ ಆಗೈತಿ ನೋಡ್ರಿ ನಮ್ಮ ರವಾ ಉಪ್ಪಿಟ್ಟ. ಇನ್ನು ಇದನ್ನು ಇದಕ್ಕೆ ಜರ ಕೊತ್ತಂಬರಿ ಹಾಕೋದ್ರಿ. ಜರ ಐತ್ರಿ ನನ್ನ ಕಡೆ ಕೊತ್ತಂಬರಿ, ಅನಂತಲೇ ಸ್ವಲ್ಪ ಹಾಕೊಂಡೇನಿ. ಇದನ್ನ ಒಂದು ತಾಟ್ನಾಗ ಸರ್ವ್ ಮಾಡಾಕ್ತೇನೆ ನೋಡ್ರಿ. ಈಗ ಒಂದು ತಾಟ್ನಾಗ ಹಾಕೋಕ್ತೇನೆ ನೋಡ್ರಿ. ಇದನ್ನು ಈಗ ಹಾಕೊಂಡಾದ್ಮ್ಯಾಗ ಹಂಗೆ ಕಾಣ್ತೈತಿ ಅಂತ ಹೇಳಿ ನೋಡ್ರಿ ನಮ್ಮ ಉಪ್ಪಿಟ್ಟ ಹಿಂಗೆ ರೆಡಿ ಆಗೈತ್ರಿ ನಮ್ಮ ಉಪ್ಪಿಟ್ಟ. ನಿಮ್ಮ ಕಡೆ ಹೆಂಗೆ ಮಾಡ್ತಾರೆ ಅಂತ ಹೇಳಿ ನೀವು ಕಮೆಂಟ್ ಮಾಡಿರಿ. ನೋಡ್ರಿ ನಮ್ಮ ಉಪ್ಪಿಟ್ಟ. ಉಪ್ಪಿಟ್ಟೆಲ್ಲ ಮುಗಿದ್ಮ್ಯಾಗ ನಾನು ನೋಡ್ರಿ ಇನ್ನು ಅಡ್ಗೆ ಕೆಲಸಗಳೆಲ್ಲ ಸ್ಟಾರ್ಟ್ ಮಾಡ್ಕೊಂಡ್ರಿ. ನೋಡ್ರಿ ಈಗ ಬಟಾಟೆ ತೊಳ್ಕೊಕತ್ತೀನಿ. ಬಟಾಟೆ ಒಣಗಿ ಮಾಡಾಕಿದ್ದೀನಿ ರೀ ನಾ. ನೋಡ್ರಿ ಎಲ್ಲ ತೊಳೆದ ಹೋಳಿ ಇಟ್ಕೊಂಡೇನಿ. ಹೋಳಿ ಇಟ್ಕೊಂಡ ಇನ್ನು ಕುಕ್ಕರ್ಗೆ ಒಂದು ಕುದ್ ಹಾಕ್ಕೊಳಕತ್ತೀನಿ ರೀ ಕುದ್ಸಕ. ನೋಡ್ರಿ ಕುಕ್ಕರ್ಗೆ ಹಾಕೊಂಡ ಒಂದು ಎರಡರಿಂದ ಮೂರು ಸೀಟಿ ಕುದಿಸ್ಕೊಂಡ್ರೆ ಎಲ್ಲ ಕುದಿತಾವ್ರಿ. ನೋಡ್ರಿ ಬಟಾಟೆ ಒಣಗಿನ ಉಳ್ಳಿಗಡ್ಡೆ ಹೋಳ್ಕೊಬೇಕಂತ ಹೇಳಿ ಉಳ್ಳಿಗಡ್ಡೆ ಸುಲ್ದು ಇಟ್ಕೊಂಡೇನಿ ರೀ. ನೋಡ್ರಿ ಎಲ್ಲ ಉದ್ದುದ ಉಳ್ಳಿಗಡ್ಡೆ ಹೋಳ್ಕೊತೇನೆ ರೀ ನಾ ಬಟಾಟೆ ಒಣಗಿಗೆ. ಕರಿಬೇವು ನೀ ಮೆಣ್ಸಿನ್ಕಾಯಿ ಮತ್ತು ಉಳ್ಳಿಗಡ್ಡೆ ನೋಡ್ರಿ ಎಲ್ಲ ಹೋಳಿ ಇಟ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡೇನಿ. ಅಷ್ಟ್ರಾಗ ನಮ್ಮ ಬಟಾಟೆನೂ ಕುದ್ದು ರೀ. ನೋಡ್ರಿ ಹೆಂಗೆ ಕುದ್ದಾವ ಅಂತ ಹೇಳಿ. ಇವನ್ನ ಸೋಸ್ಕೊ ಒಂದು ಸ್ವಲ್ಪ ಜಾಸ್ತಿ ಕುದ್ದಿದ್ದು ರೀ ಅವ, ಒಂದು ಸಿಟಿ ಜಾಸ್ತಿ ಆಗಿತ್ತು ನೋಡ್ರಿ. ಇವನ್ನೆಲ್ಲ ನಾ ಈಗ ಸುಲ್ಕೊಂಡು ತೊಗೋತೇನೆ ರೀ. ಸುಲ್ಕೊಂಡು ತೊಗೊಂಡಾದ್ಮ್ಯಾಗ ನೋಡ್ರಿ ಹೆಂಗೆ ಕುದ್ದಾವ ಅಂತ ಹೇಳಿ. ಈಗ ಎಲ್ಲ ಸುಲಿದು ತೊಗೊಂಡ್ರಿ. ಇನ್ನೆಲ್ಲ ಕಟ್ ಮಾಡ್ಕೊಂಡ್ರಿ. ಕಟ್ ಮಾಡ್ಕೊಂಡು ತೊಗೊಂಡಾದ್ಮ್ಯಾಗ ಇದು ಒಣಗಿ ರೆಡಿ ಮಾಡ್ಕೊಂಡು ಬರ್ರಿ. ಒಂದು ಗ್ಯಾಸ್ ಮ್ಯಾಗ ಒಂದು ಕಡಾಯಿ ಇಟ್ಕೊಂಡೇನಿ ರೀ. ಕಡಾಯಿಗೆ ಒಂದು ಚಮಚ ಎಣ್ಣೆ ಹಾಕೊಂಡೇನಿ ರೀ. ಎಣ್ಣೆ ಎಲ್ಲ ಕಾದ್ಮ್ಯಾಗ ಇದಕ್ಕೆ ಸ್ವಲ್ಪ ಸಾಸ್ವೆ ಹಾಕೊಂಡ್ರಿ. ಸಾಸ್ವೆ ಆದ್ಮ್ಯಾಗ ಜೀರಿಗೆ ಹಾಕೊಂಡ್ರಿ. ಜೀರಿಗೆ ಆದ್ಮ್ಯಾಗ ಸಾಸ್ವೆ ಜೀರಿಗೆ ಹಾಕಿದ್ದಾದ್ಮ್ಯಾಗ ನೋಡ್ರಿ ನಾ ಮೆಣ್ಸಿನ್ಕಾಯಿ ಹಾಕೊಳಕ್ತೀನಿ. ಗ್ಯಾಸ್ ಮೆಣ್ಸಿನ್ಕಾಯಿ ಜರ ಸ್ವಲ್ಪ ಹುರಿದಾದ್ಮ್ಯಾಗ ನಾ ಕರಿಬೇವು ಹಾಕೊಳಕ್ತೀನಿ ರೀ. ಕರಿಬೇವು ಹಾಕೊಂಡಾದ್ಮ್ಯಾಗ ನಾ ಉಳ್ಳಾಗಡ್ಡಿ ನೋಡಿರಿ, ಉಳ್ಳಾಗಡ್ಡಿ ಏನು ಉದ್ದುದ್ದು ಹೋಳಿ ಇಟ್ಕೊಂಡೀನಿ ಅವನ್ನೆಲ್ಲ ಹಾಕೊಳಕತ್ತೀನಿ ನೋಡಿರಿ. ಉಳ್ಳಾಗಡ್ಡಿ ಹಾಕೊಂಡ ಇವೆಲ್ಲ ಜರ ಹುರ್ಕೋಬೇಕ್ರಿ. ನೋಡಿರಿ, ಜರ ಚೆನ್ನಾಗಿ ಹುರ್ಕೋಬೇಕು. ನೋಡಿರಿ ನಮ್ಮ ಉಳ್ಳಾಗಡ್ಡಿ ಎಲ್ಲ ಹೆಂಗೆ ಹುರಿದಾವತ್ ಹೇಳಿ. ಈಗ ಚೆನ್ನಾಗಿ ಹುರಿಬೇಕ್ರಿ ಉಳ್ಳಾಗಡ್ಡಿ ಎಲ್ಲ. ಈಗ ನಮ್ಮ ಉಳ್ಳಾಗಡ್ಡಿ ರೆಡಿಯಾಗವ್ರು ಹುರಿದ ಹುರಿದು ಆದ್ಮ್ಯಾಗ ಒಂದು ಸಣ್ಣ ಚಮಚಲೆ ಒಂದು ಅರ್ಧ ಚಮಚ ಅರ್ಶಿನ ಪುಡಿ ಹಾಕೊಂಡ್ರಿ ನಾ. ಸಣ್ಣ ಚಮಚಲೆ ಅರ್ಧ ಚಮಚ ಅರ್ಶಿನ ಪುಡಿ ಹಾಕೊಂಡು ಆದ್ಮ್ಯಾಗ ನೋಡ್ರಿ ಜರ ತಿರುವಾಡ್ಕೊ ಹಾಕ್ತೀನಿ. ತಿರುವಾಡ್ಕೊಂಡು ಆದ್ಮ್ಯಾಗ ಇದಕ್ಕೆ ನಾ ಬಟಾಟೆ ಏನು ಹೋಳಿ ಇಟ್ಕೊಂಡಿಲ್ಲ ಅವನ್ನೆಲ್ಲ ಹಾಕಾಕತ್ತೀನಿ ನೋಡ್ರಿ. ಹಾಕೊಂಡ ಎಲ್ಲ ತಿರುವಾಡ್ಕೊಳಕ್ತೀನಿ. ಹಾಕೊಂಡ ಒಂದ್ಸಲ ಕೆಳಗ ಮ್ಯಾಗ ತಿರುವಾಡ್ಕೊಂಡು ನೋಡ್ರಿ. ತಿರುವಾಡ್ಕೊಂಡು ಆದ್ಮ್ಯಾಗ ಇದಕ್ಕೆ ನಾ ಉಪ್ಪು ಹಾಕಿರ್ಲಿಲ್ಲ ರೀ ನಾ. ಆನಂತಲೇ ಉಪ್ಪು ಹಾಕೊಂಡು ತೊಗೊಂಡ್ರಿ. ಒಂದು ಸಣ್ಣ ಚಮಚಲಿ ಒಂದು ಚಮಚ ಉಪ್ಪು ಹಾಕೊಂಡು ತೊಗೊಂಡ್ರಿ. ಉಪ್ಪು ಹಾಕೊಂಡ ಇದನ್ನ ತಿರ್ವಾಡ್ರಿ ಎಲ್ಲ. ನೋಡ್ರಿ ಈಗ ನಮ್ಮ ಬಟಾಟೆ ಒಣಗಿ ಹೆಂಗೆ ಕಾಣಕ್ತೈತಿ, ರೆಡಿ ಆಗೈತ್ರಿ ಈಗ ನಮ್ಮ ಬಟಾಟೆ ಒಣಗಿ. ಒಂದು ಸಲ ತಿರ್ವಾಡ್ಕೊಂಡ ಮುಗೀತ್ರಿ ಅದು. ಉಪ್ಪು ಹಾಕಿ ಚೆನ್ನಾಗಿ ತಿರ್ವಾಡಿ ಇದ್ರ ಮ್ಯಾಗ ಏನಾರ ಮುಚ್ಚಿಬಿಡುದ್ರಿ, ನಮ್ಮ ಮನೆಗೆ ರೆಡಿ ಆಗ್ತೈತ್ರಿ ಬಟಾಟೆ ಪಲ್ಯ. ನಿಮ್ಮ ಕಡೆ ಹೆಂಗೆ ಹೆಂಗೆ ಮಾಡ್ತಾರಂತ ಹೇಳಿ ನೀವು ಕಮೆಂಟ್ ಮಾಡಿರಿ. ನೋಡಿ ಹೆಂಗೆ ಕಾಣಾಕ್ತೈತಿ ನಮ್ಮ ಪ ಬಟಾಟೆ ಒಣಗಿ. ಇದೆಲ್ಲ ಆದ್ಮ್ಯಾಗ ಊಟಕ್ಕೆ ಹಚ್ಚಿ ಕೊಡಾಕ್ತೀನಿ ರೀ ನಮ್ಮ ಯಜಮಾನ್ರಿಗೆ. ನಂದೆಲ್ಲ ಕೆಲಸ ಮುಗೀತು. ಕೆಲಸ ಆದ್ಮ್ಯಾಗ ಅವ್ರಿಗೆ ಊಟ ಕೊಡಾಕ್ತೇನೆ ನೋಡ್ರಿ. ಒಂದು ತಾಟ್ ತೊಗೊಂಡೇನಿ. ತಾಟ್ ತೊಗೊಂಡ ಅದಕ್ಕೆ ನೋಡ್ರಿ ಬಟಾಟೆ ಪಲ್ಯ ಹಾಕಕತ್ತೀನಿ. ಬಟಾಟೆ ಪಲ್ಯ ಹಾಕಿ ನೋಡ್ರಿ ಒಂದು ಬಟ್ಟಲ್ದಾಗ ನಾ ಸಾರು ತೊಗೊಂಡು, ಮತ್ತು ಹಂಗೆ ಇನ್ನೊಂದು ಬಟ್ಟಲ್ದಾಗ ನಾ ಮೊಸರು ತೊಗೊಂಡೆ ನೋಡ್ರಿ. ಮತ್ತು ಒಂದು ಕಪ್ದಾಗ ಅನ್ನ ತೊಗೊಂಡೆ ನೋಡ್ರಿ. ಅನ್ನ ಒಂದು ಬಟ್ಟಲ್ದಾಗ ತೊಗೊಂಡ್ರಿ. ಮತ್ತು ನೋಡ್ರಿ ನಾ ಶ್ರೀಖಂಡು ಹಚ್ಚಾಕತ್ತೇನೆ ಊಟಕ್ಕೆ. ಇಲ್ಲೇ ನಮ್ಮ ಊರಾಗ ರೆಡಿ ಮಾಡ್ತಾರೋ ಅಲ್ಲಿಂದ ತೊಗೊಂಬಂದಿರ್ತೀವ್ರಿ ನಾವು ಶ್ರೀಖಂಡ. ಶ್ರೀಖಂಡ ಹಚ್ಚಿನ್ರಿ. ಶ್ರೀಖಂಡ ಆದ್ಮ್ಯಾಗ ಇನ್ನು ಚಪಾತಿ ನೀಡಿನ್ರಿ. ಚಪಾತಿ ನೀಡಂತ್ಲೆ ಆತು ನೋಡ್ರಿ. ನಮ್ಮ ಇಲ್ಲೇ ವ್ಲಾಗ್ ಎಂಡ್ ಮಾಡಾಕ್ತೀನಿ. ಸಪೋರ್ಟ್ ಮಾಡ್ರಿ ಹಂಗೆ.